ಪಾಪಜ್ಜಿ, ನಮ್ಮ ಗುಂಡುಗೆ ಜ್ವರ ಬಂದವೆ. ಗುಂಡ, ಗುಂಡ, ಪಾಪ, ಏ ಗುಂಡ, ನೋಡೋಕ್ಕಾಗಲ್ಲ ನಮ್ಮ ಗುಂಡುಗೆ ಜ್ವರ ಬಂದರೆ. ಯಪ್ಪ, ಜ್ವರ ಅಂತೂ ಜಾಸ್ತಿ ಇದ್ದಾವೆ ಯಪ್ಪ. ತಲೆ ಮುಟ್ಟಿದ್ರೆ ಹಂಗೆ ಬಿಸಿ ಆಗೈತೆ. ಗುಂಡಪ್ಪ, ಗುಂಡ.
ಹಾಂ, ಏನಕ್ಕ?
ಎದ್ದೇಳಪ್ಪ, ಒಂದಿಷ್ಟು ಮುದ್ದೆ ಮಾಡ್ಕೊಡ್ತೀನಿ, ಉಣ್ಣು. ಎದ್ದೇಳಪ್ಪ, ಎದ್ದು ಒಂದಿಷ್ಟು ಉಂಡು ಅತ್ತ ಹಂಗೆ ನಡ್ಕೊಂಡು ಓಡಾಡು. ಹ್ಞೂ, ಮನಿಕೆಂಡಷ್ಟು ಜ್ವರ ಜಾಸ್ತಿ ಆಗ್ತವೆ. ಎದ್ದೇಳಪ್ಪ ಬಂಗಾರ. ಹ್ಞೂ, ಎದ್ದೇಳಪ್ಪ ಗುಂಡ, ಎದ್ದೇಳಮ್ಮ. ಹ್ಞೂ, ನೀನು ಸುಮ್ಮನೆ ಮನಿಕೆಂಡಷ್ಟು ಜ್ವರ ಜಾಸ್ತಿ ಆಗ್ತಾವ ಕಣಪ್ಪ. ಎದ್ದೇಳಪ್ಪ ಬಂಗಾರ, ಎದ್ದೇಳಪ್ಪ ಗುಂಡಪ್ಪ, ಎದ್ದೇಳಪ್ಪ.
ಅಕ್ಕ, ನನಗೆ ಎದ್ದೊಳಕ್ಕಾಗಲ್ಲ. ಹ್ಞೂ, ಸುಸ್ತಾಗ್ತೈತೆ, ಸುಸ್ತಾಗ್ತೈತೆ ಅಕ್ಕ, ನನಗೆ ಎದ್ದೇಳಕ್ಕಾಗಲ್ಲ.
ಅಲ್ಲ, ಮುದ್ದೆ ಮಾಡ್ಕೊಡ್ತೀನಿ, ಉಂಡು ಬಾರಪ್ಪ. ಉಂಡನ ಉಂಡು, ಒಂದಿಷ್ಟು ಮಾತ್ರ ನುಂಗಿ ನನಕ್ಕೆ ಉಣ್ಣಪ್ಪ. ಒಂದಿಷ್ಟು ಉಂಡು, ಮಾತ್ರೆ ತಂದಿದ್ದೀನಲ್ಲ ಜ್ವರದ್ದ, ಅದು ನುಂಗು ಅಪ್ಪಯ್ಯ. ಎಲ್ಲ ಹೋಗೈತೆ, ಬತ್ತೈತೆ ಇವಾಗ. ಆಮೇಲೆ ಆಸ್ಪತ್ರೆಗೆ ಹೋಗೋಣ. ಎದ್ದೇಳಪ್ಪ, ಎದ್ದೇಳಪ್ಪ ಗುಂಡ, ಎದ್ದೇಳಪ್ಪ.
ಬೇಡ, ನನಗೆ ಉಂಬಕ್ಕಾಗಲ್ಲ, ಉಂಬಕ್ಕಾಗಲ್ಲ ಅಕ್ಕ, ಬೇಡ, ಉಂಬಕ್ಕಾಗಲ್ಲ.
ಒಂದು ಈಟೇಟ್ ಎದ್ದ ಅನ್ನನೇ ಉಣ್ಣು. ಹ್ಞೂ, ಬಿಸಿ ಅನ್ನ ಮಾಡಿದ್ದೀನ, ಒಂದಿಷ್ಟು ಅನ್ನನೇ ಉಣ್ಣು.
ಯಾಕಮ್ಮ ಗಗನ, ಏನಾಗೈತೆ ಗುಂಡುಗೆ?
ಅಪ್ಪ, ಗುಂಡುಗೆ ಜ್ವರ ಬಂದವೆ. ಅವ ಮನಿಕೆಂಡನ ಎದ್ದಿಲ್ಲ, ಉಂಡಿಲ್ಲ. ಉಣ್ಣಪ್ಪ, ಎದ್ದಳಪ್ಪ, ಬಿಸಿ ಅನ್ನ ಬಿಸಿ ಮುದ್ದೆ ಮಾಡ್ತೀನಿ, ಎದ್ದಳಪ್ಪ, ಅನ್ನ ಆಗೈತೆ, ತಿರ ಮುದ್ದೆ ಮಾಡ್ಕೊಡ್ತೀನಿ ಅಂತಂದರೆ ಬೇಡ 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 ಅಂತಾನೆ. ಉಂಡ ಇಲ್ಲ ಕಣಪ್ಪ, ಹಂಗೆ ಮನೆ ಕೆಂಡನ್ ಬಾರಪ್ಪ, ಅವನು ಫಸ್ಟ್ ಆಸ್ಪತ್ರೆಗೆ ಕರ್ಕೊಂಡು ಹೋಗು.
ಎದ್ದಳಪ್ಪ ಗುಂಡಣ್ಣ, ಮನಿಕೆಂಡ್ರಿ ಹಂಗೇನೆ ಸುತ್ತ ಸುತ್ಕೊಂಡು ಮನಿಕೆಂಬಂಗಾಗುತ್ತೆ. ಎದ್ದಳಪ್ಪ, ಹಂಗೆ ಎದ್ದು ಹಿಂಗೆ ಓಡಾಡ್ಕೆಂಬ. ಎದ್ದಳಪ್ಪ, ಒಂದಿಟ್ಟು ಮಕ ಗಿಕ್ಕ ತೊಳ್ಕೊಂಡು ಹಿಂಗೆ ಓಡಾಡ್ಕೆಂಬ.
ನಾನು ಅದೇ ಹೇಳ್ದೆ, ಅವನು ಎದ್ದಳಂಗೆಲ್ಲ ಮನೆ ಕೆಮ್ತಾನೆ. ಅವ್ನು ಮನೆ ಕೆಮ್ಮಬೇಕು, ನಿದ್ದೆ ಬತ್ತೈತೆ, ಸುಸ್ತಾಗುತ್ತೆ ಅಂತಾನೆ.
ಈಗಿನ್ನ ಬಂದಪ್ಪ. ಹ್ಞೂ, ಟೌನಾಗ ಹೋಗಿ ನೋಡಿ. ಎದ್ದ ಮಕ ತೊಳ್ಕೊ ಹೋಗೋಣ. ತಾಳಮ್ಮ, ಈ ಪತ್ರ ಮನೆದು ಪತ್ರ ಮೇಡಮರ್ ಪತ್ರನ ಕೊಟ್ಟರು. ಮಂತಕ್ಕೆ ಬಾರಪ್ಪ ಬಸಪ್ಪ ಅಂತೇಳಿ ಹೇಳಿ ಕಳಿಸಿದ್ರು. ಹೋಗಿದ್ದೆ ಮೇಡಮರ್ ಮಂತಕ್ಕೆ ಹೋಗಿ ಇಸ್ಕೊಂಡು ಬಂದೆ.
ಎಲ್ಲ ಆತೇನಪ್ಪ ಹಂಗಾದ್ರೆ ನಮ್ಮ ಹೆಸರಿಗೆ? ಹಾಂ, ಮನೆ ಕಟ್ಬೋದೆ?
ಹ್ಞೂ, ಆಗೈತೆ ಹೇಳು. ಅದೇನೇನೇನಿದಿಲ್ಲ, ಇನ್ನು ಕಟ್ಬೋದು. ಗಗನ್ ಹೆಸ್ರಿಗೆ ಬಂದೈತೆ ಅಂತ ಹೇಳಿ ಹೇಳಿದ್ರು ಮೇಡಮರು. ಮೇಡಮರು ಪಾಪ ಮುದ್ದೆ ಮಾಡಿದರು. ಮಸಪ್ಪು, ಮುದ್ದೆ, ಹಪ್ಳ, ಸಂಡಿಗೆ ಎಲ್ಲ ಕರೆದು ಪಾಪ ಮೇಡಮರು ಬಾಕಿ ಇಕ್ಕಿ ಕಳಿಸಿರು. ಹ್ಞೂ, ಚಿಕನ್ ತೈತ್ ನೀರು ಬಸಪ್ಪ ಅಂದರು. ಇಲ್ಲ ಕಣ್ ಮೇಡಮರೇ, ನಾನು ಇರಂಗಿಲ್ಲ, ಹೋಗ್ಬೇಕು ಮಂತಕ್ಕೆ, ದನ ಕರುಗಳ್ನೆಲ್ಲ ಬಿಟ್ಟು ಬಂದಿದ್ನಿ ಅಂತೇಳಿ ಬಂದೆ. ಹ್ಞೂ, ಬಂದಿದ್ದೆ ವಾಸಿ ಆಯ್ತು. ನಾ ಅವ್ರು ಏನು ಚಿಕನ್ ತೋರಿಸ್ನಿ ಅಂತ ಬಲವಂತ ಮಾಡಾರು. ಇದ್ದಿದ್ರು ಪಾಪ ನೋಡು, ದನ ಕರುಗಳು ನೋಡ್ಕೊಂಬರಿಲ್ಲ. ಹಂಗೆ ಮಾತ್ರ ನುಂಗ್ಸಮ್ಮ, ಮಾತ್ರ ನುಂಗ್ಸು. ಹೊಲ್ತಕ್ಕೆ ಹೋಗಿ ಹಂಗೆ ದನ ಕರುಗಳ್ನ ಇತ್ಲ ಕಟ್ಟಿ ಒಟ್ಟು ಸಗಣಿ ಪಗಣಿ ಬಾಸಿ ಹಾಕಿ ನೀರು ಪಾರು ಇಕ್ಕಿ ಒಂದಿಟ್ಟು ಹುಲ್ಲು ಹಾಕಿ ಬೈತೀನಿ. ಹ್ಞೂ, ಕರ್ಕೊಂಡು ಹೋಗ್ತೀನಿ.
ಅಪ್ಪ, ಫಸ್ಟ್ ಇವನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗಪ್ಪ. ತೀರಾ ನಾನೇ ಹೋಗ್ತೀನಿ ಹೊಲ್ತಕ್ಕೆ. ಹ್ಞೂ, ನಾನೇ ಹೋಗ್ತೀನಿ ಕಣಪ್ಪ. ಯಾಕಂದರೆ ಅವನಿಗೆ ಜ್ವರ ಅಂದರೆ ಜ್ವರ. ನಾನೇ ಹೊಲ್ತಕ್ಕೆ ಹೋಗಿ, ಇನ್ನೇನು ಇವತ್ತು ರಜಾ ಅಲ್ಲ, ಇನ್ನೇನು ಕೆಲಸ ಇಲ್ಲ, ಎಲ್ಲ ಓದ್ಕೊಂಬೋದೆಲ್ಲ ಮುಗ್ದೈತೆ, ಬರ್ಕೊಂಬೋದೂ ಮುಗ್ದೈತೆ. ಅದಕ್ಕೇನೆ ನಾನೇನೆ ಹೋಗ್ತೀನಿ ಹೊಲ್ತಕ್ಕೆ. ಇವಾಗ ಇವನ್ನ ಕರ್ಕೊಂಡು ಹೋಗು ನೀನು, ಇವನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗು. ಆಗಳ ಬಂತು ಬಸಣ್ಣಯ್ಯ.
ಬಂದು ಕಣ್ಣಂಗಮ್ಮ, ಮೇಡಮವ್ರು ಪತ್ರ ಕೊಟ್ಟರು, ಆಗೈತಿ ಅಂತ ಹೇಳಿರಿ. ಈಗ ಆಗೈತಿ. ಹ್ಞೂ, ಹೆಬ್ಬೆಟ್ಟಿಕ್ಕಿ ನಿನ್ನೆ ಸೇನೋ ಸೈನ್ ಹಾಕಿ ಬಂದ್ಲಂತೆ, ನೀನೇನೋ ಹೇಳ್ದಂತಲ್ಲ, ಅದಕ್ಕೆ ಹೋಗಿ ಎಲ್ಲ ಹೆಬ್ಬೆಟ್ಟಿಗೆ ಬಂದೈತಮ್ಮ. ಹ್ಞೂ, ಅವರು ಯಾರ್ಯಾರೋ ಒಂದು ಇಬ್ಬರಲ್ಲಿ ನಿಕ್ಕಿಸ್ಕೊಂಡ್ರಂತೆ ಯಾತ್ಕನ ಮೇಡಮರು ಯಾತ ಕೆಲಸ ಇತ್ತಂತೆ, ಅದಕ್ಕೆ ಅವ್ರದ್ದು ಅದೇ ಅಂತೇಳಿ ಕೇಳಿದ್ಲಂತೆ. ಹ್ಞೂ ಅವ್ರದ್ದು ಅದೇ ಅಂತೇಳಿ ಏನೋ ಹೇಳಿದ್ರಂತಪ್ಪ ಮೇಡಮರು. ಮೇಡಮರು ಸುಳ್ಳು ಹೇಳಿವ್ರೆ ನನ್ಗೆ ಅವ್ರ ಕೆಲ್ಸಕ್ಕೆಲ್ಲ ತೊಂದರೆ ಆಗುತ್ತೆ ಅಮ್ಮಂಗೆ ಆಗುತ್ತೆ.
ಏ ಅವ್ರ ಮೇಡಮರ್ಗೇನು ತೊಂದರೆ ಆಗಲ್ಲ ಸುಮ್ಮನೆ. ಹ್ಞೂ ಇವಾಗ ನೋಡು, ಇವರೇ ಮಾಡಿಸ್ಬಿಟ್ಟು ಇವಾಗ ನನ್ನ ಮೇಲೆ ಹಾಕ್ತಾರೆ, ಅವರೇ ಮಾಡಿಸ್ಕೊಂಡ್ರು ಅಂತ ಹೇಳ್ತಾರೆ. ಅದೆಲ್ಲ ಏನು ಸಾಕ್ಷಿ ಏನಿಲ್ವಲ್ಲ. ಹ್ಞೂ ಯಾಕೆ ತಲೆ ಕೆಡ್ಸ್ಕೊಂಬಲ್ಲ ಸುಮ್ಕಿರು. ಹ್ಞೂ ಮೇಡಮರ್ಗೆ ಯಾವ ತೊಂದರೆನೂ ಆಗಲ್ಲ ಏನಿಲ್ಲ. ಹಂಗ ಗಗನ ಹೆಸ್ರಿಗೆ ಬಂತಲ್ಲ ಅಂತ ಇಂತಿನ ಮನೆ ಕಟ್ಟೋದೇ ಇರೋದು. ಯಾಕೆ ಗುಂಡಕ್ಕೆ ಮನೆ ಕೇಳೋಣ ಸೆನಕಿಲ್ವೇ? ಯಾಕನ ಜ್ವರ ಬಂದವ ನಮ್ಮ ಗುಂಡುಗೆ, ಭಾಳ ಜ್ವರ ಅಂದ್ರೆ ಜ್ವರ, ಮೈಯೆಲ್ಲ ಬೆಂಕಿ ಆಗೈತೆ. ಅದಕ್ಕೇನೆ ಆಸ್ಪತ್ರೆಗೆ ಕರ್ಕೊಂಡು ಹೋಗೋಣ ಅಂತ ಅಪ್ಪಗೆ ಹೇಳ್ತಾ ಇದ್ದೀನಿ, ಆಸ್ಪತ್ರೆಗೆ ಕರ್ಕೊಂಡು ಹೋಗಪ್ಪ ಜ್ವರ ಬಂದವೆ ಅಂತ. ಫಸ್ಟು ಇರೋ ಬದುಕಿರ್ಲಿ ಹುಡುಗನ ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಹೇಳಕ್ಕೆ ಕೇಳಿಸಿದ್ದೆಗೆ ಯಪ್ಪ ಬೋಲು ಸವಾಸಲ್ಲ ಬಸಣಯ್ಯ, ಫಸ್ಟ್ ಹುಡುಗನ ಆಸ್ಪತ್ರೆಗೆ ಕರ್ಕೊಂಡು ಹೋಗು. ಅದಕ್ಕೇನೆ ಇವ ಅಪ್ಪ ವಾಲ್ತಕ್ಕೆ ಹೋಗ್ನಿ ಅಂತೂ ಅದಕ್ಕೆ ಹೋಗ್ಬಿಡ್ಕಣಪ್ಪ, ನಾನೆಲ್ಲ ಹೋಗ್ತೀನಿ. ನಾನೆಲ್ಲ ಹೋಗಿ ದನಗಳ ಕರುಗಳನ್ನೆಲ್ಲ ಬೇರೆ ತಕ್ಕ ಕಟ್ಟಾಕಿ ಸಗಣಿ ಹಾಕಿರೋದೆಲ್ಲ ತೆಗ್ದಾಕಿ ಬತ್ತೀನಿ, ನೀನೇ ಹೋಗಪ್ಪ ಕರ್ಕೊಂಡು, ನಾನೆಲ್ಲ ಹೊಲ್ತಕ್ಕೆ ಹೋಗಿ ಬರ್ತೀನಿ ಅಂತ.
ಸರಿ ಅಮ್ಮ ಹಿಂಗೆ ಮಾಡು, ನಾನು ಹೋಗ್ತೀನಿ ಇವನ್ನ ಕರ್ಕೊಂಡು ಆಸ್ಪತ್ರೆಗೆ. ಅಲ್ಲಿ ಒಂದು ನಾಲ್ಕು ಸೀಡು ರಾಗಿ ಕಡಿ ತಕ್ಕ ಅಲ್ಲಿಗೆ ಎರಡು ಸೀಡು ಅಲ್ಲಿಗೆ ಎರಡು ಸೀಡು ಹಾಕಿ ಎಲ್ಲ ಸಗಣಿ ಬಾಸಿ ಇಕ್ಕಿರೋದೆಲ್ಲ ಹಿಂಗೆ ದೂರ ನಿಂತ್ಕೊಂಡು ದಬ್ಕೆ ಪಾರ್ಕೆಗೆ ಹತ್ರಕ್ಕೆ ಹೋಗ್ಬೇಡ, ಒಟ್ಟು ಕಾಲ ಕುಟ್ತವೆ. ಹಿಂಗೆ ಒಂದಿಟ್ಟು ಅತ್ಲಾಗ ಹೊಡೆದು ಸಗಣಿ ಬಾಸಿ ಹಾಕಿ ನೀರಿಕ್ಕಿ ಒಂದಿಷ್ಟು ಹುಲ್ಲು ಹಾಕಿ ಬಾ. ಹ್ಞೂ ಹಂಗೆ ಆಮೇಲೆ ಬಂದು ಬೈನಾಗ ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಬಂದು ಆಮೇಲೆ ಹೊಡ್ಕೊಂಬತ್ತೀನಿ. ಹ್ಞೂ ಹೋಗಿ ಹುಷಾರಾಗಿ ಹೋಗಿ ಹುಷಾರಾಗಿ ಬಾ, ಹಂಗೆ ಹೊಲ್ತಕ್ಕೆ ಹೋಗ್ತೀಯಾ ಒಟ್ಟುನು. ಹ್ಞೂ ಹುಷಾರಾಗಿ ಹೋಗಮ್ಮ. ಹ್ಞೂ ಹಂಗೆ ಬೈವದಂಗೆ ಆಗುತ್ತೆ ನನಗೆ ಒಬ್ಳನ್ನೇ ಕಳ್ಸೋಕ್ಕೆ.
ಏ ಹೊಲ್ತಕ್ಕೆ ಹೋಗ್ದೆ ಏನು ಹೋಗ್ತಾಳೆ ಹೇಳು, ಗಗನೇನು ಧೈರ್ಯವಸ್ತಿ ಹೋಗ್ತಾಳೆ ಹೇಳು. ಪಾಪ ನಮ್ಮ ಗುಂಡುಗೆ ಜ್ವರ ಬಂದವೆ, ಅದಕ್ಕೆ ಮೂಲಕ ಆಡ್ತಾನೆ. ಹ್ಞೂ ನನಗೆ ನೋಡಿ ಸಹಿಸ್ಕೊಂಬಕ್ಕಾಗಲ್ಲ. ಹ್ಞೂ ಹೆಂಗ ಮನೆ ಬೇರೆ ಎಲ್ಲ ಹೆಸ್ರಿಗಾತು, ಅದೊಂದು ನಮಗೆ ಸಮಸ್ಯೆ ಆಗಿತ್ತು. ನಿನ್ನ ಮನೆ ಕಟ್ಬೇಕು ನಮ್ಮ ಅಪ್ಪಯ್ಯ.
ಹ್ಞೂ ಕಟ್ಬೇಕಮ್ಮ. ಹ್ಞೂ ನೋಡಿ ಇವಾಗ ಇನ್ನೇನು ಆಷಾಢಲ್ಲ ಶ್ರಾವಣಕ್ಕೆ ಕೀಳೋಣ. ಹ್ಞೂ ಕಿತ್ತು ಬೇಸ್ಮಟ್ಟ ಮಾಡಿ ಒಂದಿಟ್ಟು ಕಟ್ಕೊಂಬಕ್ಕಾಗುತ್ತೆ. ಹೆಂಗೆ ಸಣ್ಣದಾಗಿರಲಿ ಸಾಕು, ನಮಗೇನೇನು ತೀರಾ ರಾಸ್ ದೊಡ್ಡದೇನು ಬೇಡ, ಸಾಕು ಸಣ್ಣದಾಗಿರಲಿ.
ಯಪ್ಪ ಈ ವಿಷಯ ನನ್ನ ತೋಡಮ್ಗೆ ಗೊತ್ತಾಗ್ಬಿಟ್ರೆ ಏನಿಲ್ಲ. ಹ್ಞೂ ಅಯ್ಯಯ್ಯಪ್ಪ ನಿನ್ನ ಮನೆ ಕಟ್ತಿ ಅಂಬೋದು ಗೊತ್ತಾಗ್ಬಿಟ್ರೆ ನನ್ನ ಹೆಸ್ರಿಗೆ ಐತೆ, ಅದು ಹೆಂಗೆ ಕಟ್ತಾನೆ ಏನು ಎತ್ತ ಅಂತೇಳಿ ಹಾರಾಡ್ಬಿಡ್ತಾಳೇನಪ್ಪ. ಹ್ಞೂ ಲೋನ ಐತಂತೆ ಕಟ್ಕೊಂತಾರಂತೆ ಅನ್ಬೇಕು. ನೋಡ್ಬೇಕು ಅವಳನ್ನ.
ನಾನು ಅಲ್ಗೂ ಕೇಳಿದೆ ಮೇಡಮರ್ನ, ಮೇಡಮರೇ ಇವಾಗ ಗೊತ್ತಾದ್ರೆ ಅವಳಿಗೆ ಏನು ಆಗಲ್ವೇ, ಏನು ಸಮಸ್ಯೆ ಇಲ್ವೇ ಅಂದೆ. ಏನಿಲ್ಲ, ನಿಮ್ಮ ಹೆಸ್ರಿಗೆ ಎಲ್ಲ ಆಗ್ಬಿಟ್ಟೈತಿ, ಏನು ಸಮಸ್ಯೆ ಏನಿಲ್ಲ ಅಂತ ಹೇಳಿದರು ಮೇಡಮರ್. ಒಂದು ಎರಡು ದಿನ ಯಾಕೆ ಸುಮ್ಮನಿರಮ್ಮ ನಾಗಮ್ಮ, ಯಾರು ತಗ ಹೇಳೋದು ಬೇಡ, ಯಾರು ತಗಂಗೆ ಅಂದ್ಬೇಡ. ಹ್ಞೂ ನಾವು ಮಾಡ್ಬೇಕಾರೆ ಅದೇ ಗೊತ್ತಾಗುತ್ತೆ.
ಏ ಇಲ್ಲ ಕಣ್ಬಸಣೆ, ನಾನು ಯಾರು ತಗೊಂಗಂಬಲ್ಲ, ಹಂಗಮ್ಮಂಗಿದ್ರೆ ನಾನು ಹಿಂಗೆ ಹೇಳ್ತಾನೆ ಇರಲಿಲ್ಲ. ನಾನು ಆ ಸೊಡಮಂತ ಸುಳ್ಳು ಹೇಳಿ ಅಲ್ಲ, ನಾನು ಹಿಂಗೆಲ್ಲ ಹೇಳ್ತಾನೆ ಇರಲಿಲ್ಲ. ಹ್ಞೂ ನನಗೆ ಯಾಕೆ ಬಿಡತ್ತ ಅಂತ ಸುಮ್ಮನೆ ಆಗ್ತಿದ್ದೆ. ನನಗೆ ನೀವೆಲ್ಲ ಚೆನ್ನಾಗಿರ್ಬೇಕು ಅಂಬೋದೇ ಇರೋದು ನಮಗೂ. ಆಗತ್ತೇನು ಹೇಳಲ್ಲ ಹೇಳಪ್ಪ, ಯಾರು ತಗೋ ಹೇಳಲ್ಲ. ಹ್ಞೂ ಅವತ್ತೇ ನಂಗೆಲ್ಲ ಹೇಳೋ ಅಂಥದ್ದಲ್ಲ. ಹ್ಞೂ ಬಾ ಫಸ್ಟು ನಮ್ಮ ಗುಂಡನ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬಾ.
ಯಾತನ ನಾವು ಒಂದಿಟ್ಟು ಎದ್ದು ಎದ್ದು ಉಣ್ಣಪ್ಪ ಗುಂಡ, ಆಸ್ಪತ್ರೆಗೆ ಹೋಗೋಣ, ಇಲ್ಲಾಂದ್ರೆ ಇಂಜೆಕ್ಷನ್ ಮಾಡಲ್ಲ ಅವರು. ಯಾತನ ಹೊಟ್ಟೆಗೆ ತಿನ್ನಿಸ್ಕೊಂಬರೋಗ್ರಿ ಅಂತಾರೆ. ಹೊಟ್ಟೆಗೆ ಯಾತ ಇಲ್ಲದು ಇಂಜೆಕ್ಷನ್ ಮಾಡಿಸ್ಕೊಂಡ್ರೆ ತಲೆ ಎಲ್ಲ ತಿರ್ಗ್ದಂಗೆ ಆಗುತ್ತೆ. ಎದ್ದೇಳಪ್ಪ ಒಂದಿಟ್ಟು ಉಣ್ಣು, ಎದ್ದೇಳಪ್ಪ ಪಾಪ, ಎದ್ದೇಳಪ್ಪ ಗುಂಡ.
ಎದ್ದೇಳಮ್ಮ, ಹ್ಞೂ, ಇಂಜೆಕ್ಷನ್ ಮಾಡ್ಸ್ಕೊಂಬರೋಣ, ಎದ್ದೇಳಪ್ಪ.
ಹ್ಞೂ, ಬೇಡ ಅಪ್ಪ, ನನಗೆ ಭಯವಾಗ್ತೈತೆ. ನಾನು ಮಾತ್ರೆನೇ ನುಂಗ್ತೀನಿ, ನಾನು ಮಾತ್ರೆನೇ ನುಂಗ್ತೀನಿ. ನನಗೆ ಬೇಡ, ನಾನು ಆಸ್ಪತ್ರೆಗೆ ಹೋಗಲ್ಲ. ಭಯವಾಗ್ತೈತೆ.
ಇಲ್ಲ ಗುಂಡ, ಇಂಜೆಕ್ಷನ್ ಮಾಡಿಸ್ಕೊಂಬಂದ್ರೆ ಕಣಪ್ಪ ಜ್ವರ ಬಿಡೋದು. ಮಾತ್ರ ನುಂಗಿರೆ ಬಿಡಲ್ಲ, ಸಖತ್ತು ಜ್ವರ ಇದ್ದಾವೆ. ಏನಾರು ಒಂದು ಈಟ್ ಮೈ ಬಿಸಿ ಇದ್ದರೆ ಮಾತ್ರ ನುಂಗಿರೆ ಜ್ವರ ಕಮ್ಮಿ ಆಗ್ತವೆ. ಜಾಸ್ತಿ ಜ್ವರ ಇದ್ದರೆ ಕಡಿಮೆ ಆಗಲ್ಲ ಕಣಪ್ಪ, ಇಂಜೆಕ್ಷನ್ ಮಾಡಿಸ್ಕೊಂಬರ್ಬೇಕು. ಇಂಜೆಕ್ಷನ್ ಮಾಡಿಸ್ಕೊಂಡ್ರೆ ಕಮ್ಮಿ ಆಗುತ್ತೆ. ಎದ್ದೇಳಪ್ಪ ಗುಂಡ, ಒಂದಿಟ್ಟು ಅನ್ನ ಮಾಡಿದ್ದೀನಿ, ಅನ್ನನೂ ಸಾರು ಒಂದು ಈಟೇಟ್ ಅನ್ನ ಸಾರು ಉಂಡು ಹೋಗು. ಎದ್ದೇಳಪ್ಪ, ಎದ್ದೇಳಪ್ಪ ಜಾಣ, ಇಂಜೆಕ್ಷನ್ ಮಾಡಿಸ್ಕೊಂಬ. ಎರಡು ಒಂದೇ ಒಂದು ಮಾಡ್ತಾರೆ, ಹೋಗು. ಒಂದು ಮಾಡಿಸ್ಕೊಂಬಂದ್ರೆ ಜ್ವರ ಕಮ್ಮಿ ಆಗ್ಬಿಡ್ತವೆ. ಜಲ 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 ಬ್ಯಾವತ್ತು ಬಿಡ್ತೀಯ, ಜ್ವರ ಹೇಳದಲ್ಲೇ ಕಮ್ಮಿ ಆಗ್ತವೆ, ಮೈಯೆಲ್ಲ ತಣ್ಣಗಾದಂಗೆ ಆಗುತ್ತೆ. ಎದ್ದೇಳಪ್ಪ, ಎದ್ದೇಳಪ್ಪ ಬಂಗಾರ ಗುಂಡ, ಎದ್ದೇಳಮ್ಮ, ಎದ್ದೇಳಪ್ಪ, ಎದ್ದೇಳಪ್ಪ ಗುಂಡ. ಹ್ಞೂ, ಮತ್ತೆ ಆಸ್ಪತ್ರೆಗೆ ಹೋಗಪ್ಪ, ಎದ್ದ ಗುಂಡ, ಹೋಗು. ಹ್ಞೂ, ಇಂಜೆಕ್ಷನ್ ಮಾಡಿಸ್ಕೊಂಬಂದ್ರೆ ಬಿಡ್ತವೆ.
ಏ ನಮ್ಮ ಹುಡುಗರು ಯಪ್ಪ, ಇಂಜೆಕ್ಷನ್ ಅಂದ್ರೆ ಬೋಲೆ ಹೆದ್ರಿಕೆಂಬ್ತವೆ. ಅಂದ್ರೆ ನಮ್ಮ ಹುಡುಗ ಎಂದು ಜ್ವರ ಅಂತ ಮನ್ಗಿದ್ದಲ್ಲ ಇವತ್ತೆಲ್ಲ, ಅದಕ್ಕೆ ಹೆದ್ರಿಕೆ. ಮತ್ತು ನಾವೇನೆಂದು ನಮ್ಮ ಹುಡುಗರ್ನ ಆಸ್ಪತ್ರೆ ಪಾಸ್ಪತ್ರೆಗೆ ಕರ್ಕೊಂಡೋಗಿಲ್ಲ. ಏನೋ ನೆಗಡಿ ಕೆಮ್ಮು ಅದು ಆಗಿತ್ತೆ, ಒಂದಿಷ್ಟು ಮಾತ್ರೆನ ಟಾನಿಕ ಎಂತನ ಹಾಕ್ತಿದ್ವಿ, ಸುಮ್ಮನೆ ಆಗ್ತಿದ್ವಿ. ನಾವೇನೆಂದನೋ ಹುಡುಗರ್ನ ಆಸ್ಪತ್ರೆಗೆ ಕರ್ಕೊಂಡು ಇಂಜೆಕ್ಷನ್ ಮಾಡ್ಸ್ಕೊಂಬಂದೆಲ್ಲ ದೇವ್ರ ದಯದಿಂದನ. ದೇವ್ರು ನಮ್ಮ ಚೆನ್ನಾಗಿ ಕಿಕ್ಕೆನ್ನಾಗಮ್ಮ. ಹ್ಞೂ, ಅದ್ರಾಗ ಒಂದು ದೇವ್ರು ನಮಗೆ ಚೆನ್ನಾಗಿ ಕಿಕ್ಕಿರೋದಕ್ಕೆ ಹೆಂಗೆ ವಾಸಿ ಆಗ್ತದೆ. ದೇವ್ರು ಭಗವಂತ ನಮ್ಮನ್ನು ಕಾಪಾಡ್ತಾನೆ ಎಂಬುದಕ್ಕಿದೆ. ಮತ್ತೆ ಹ್ಞೂ, ಯಾರಿಗೇನು ಕೊಡ್ಬೇಕು ಅದನ್ನ ಕೊಡ್ತಿರ್ತಾನೆ ಭಗವಂತ. ನಮ್ಮನ್ನು ನಮ್ಮ ಹುಡುಗರ್ಗೆ ಆಲೇನೆ ಒಂದು ನೆಗಡಿಲಿ ಕೆಮ್ಮಿಲ್ಲ, ನಮ್ಮ ಹುಡುಗರು ಹೆಂಗೆ ಆರೋಗ್ಯವಾಗಿ ಬೆಳ್ಕೊಂಡು, ಆರೋಗ್ಯ ಕೊಟ್ಟು ನಮ್ಮನ್ನು ಇಷ್ಟು ದಿನ ಕಾಪಾಡೇನು ದೇವ್ರು. ಹ್ಞೂ, ದೇವರು ಅದಕ್ಕೆ ಮತ್ತೆ ಇದ್ದೇ ಇರ್ತಾನೆ ಅಂತ ಹೇಳಿ ಹೇಳೋದು. ದೇವ್ರು ಎಲ್ಲೋದ್ರೂ ಇದ್ದೇ ಇರ್ತಾನೆ, ಎಲ್ಲರ್ಗೂ ಒಳ್ಳೇದು ಮಾಡೇ ಮಾಡ್ತಾನೆ ಎಂಬುದು ಇದೇ ಇದರಿಂದಲೇ ಗೊತ್ತಾಗುತ್ತೆ. ಎದ್ದೇಳಪ್ಪ ಗುಂಡ, ಎದ್ದ. ಹುಡುಗರು ಹೆದ್ರಿಕೆಂಬ್ತವೆ, ಎಂದು ಸ್ಯಾನೆ ಆಸ್ಪತ್ರೆಗೆ ಹೋಗಿಲ್ವಲ್ಲ, ಅದಕ್ಕೆ ಇವತ್ತು ಯಾಕೆ ಹಿಂಗೆ ಜ್ವರ ಬಂದವ, ಯಾಕೆ ಹೆದ್ರಿಕೆ ಬಿಟ್ಟವನೇನೋ ಎಲ್ಲ. ನಾನು ಒಂದು ಯಂತ್ರ ನಾನು ಹಾಕಿಸ್ಬೇಕು.
ಹ್ಞೂ, ಒಂದು ಯಂತ್ರನ ಹಾಕ್ಸು, ಸುಮ್ಮನೆ ಒಂದು ಯಂತ್ರ ಹಾಕ್ಸು. ಯಂತ್ರ ಹಾಕ್ಸಿರೆ ಕಮ್ಮಿ ಆಗ್ತವೆ. ಇಂಜೆಕ್ಷನ್ ಮಾಡಿಸ್ಕೊಂಬಂದು ಒಂದು ಯಂತ್ರ ಹಾಕ್ಸ್ ಬೈನಾಗ. ನಮ್ಮ ಮನೇನೂ ನನ್ನ ಹೆಸ್ರಿಗೆ ಆಯಿತು. ಇವಾಗ ನಮ್ಮ ಗುಂಡುಗೆ ಯಾಕೋ ಜ್ವರ ಬಂದವು ಇವತ್ತು. ಬೇಜಾರಾಗ್ತೈತೆ ಅವನಿಗೆ ಜ್ವರ ಬಂದಿರೋದಕ್ಕೆ ನನಗೆ. ಚೆನ್ನಾಗಿಲ್ಲ ಅಂದರೆ ನೋಡೋಕ್ಕಾಗಲ್ಲ ಅವನ್ನ. ಸಖತ್ತು ಜ್ವರ ಬೆಂಕಿ ಆಗಿದೆ, ಅದಕ್ಕೆ ಅರ್ಧ ನನಗೆ ಒಂಥರ ಬೇಜಾರು ಅನ್ನಿಸ್ತೈತೆ. ನೋಡ್ತಾ ಇರಿ, ಏನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.